ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ yoga ಗುರು ವೈದ್ಯ ಶ್ರೀ channabasavanna, ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ayurveda ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು, ಹುಬ್ಬಳ್ಳಿ, ಧಾರವಾಡ ಹತ್ತಿರ ಮುರಕಟ್ಟಿ. ತಮ್ಮೆಲ್ಲರಿಗೂ ayurveda ಮತ್ತು ಯೋಗದ ಮಾಹಿತಿಯನ್ನು ಒಳಗೊಂಡ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭಕ್ತಿಯ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ ಪ್ರತಿನಿತ್ಯ 5 ಡ್ರೈ ಫ್ರೂಟ್ಸ್ಗಳನ್ನು ನೆನೆಸಿ ಸೇವನೆ ಮಾಡೋದ್ರಿಂದ ಮನುಷ್ಯನ ಶರೀರದಲ್ಲಿ ಸ್ಟ್ಯಾಮಿನಾ ಅಂತ ಏನಿರ್ತದಲ್ಲ ಅದು ತುಂಬ ಚೆನ್ನಾಗಿರ್ತದೆ. ಸ್ಟ್ಯಾಮಿನಾ, ಪವರ್, ಶಕ್ತಿ ಹಾಗೂ ಮನುಷ್ಯನ ಆಯಸ್ಸು ವೃದ್ಧಿಯಾಗುತ್ತೆ. ಶರೀರದಲ್ಲಿ ರೋಗ ಪ್ರತಿರೋಧಕ ಶಕ್ತಿ ಚೆನ್ನಾಗಿ ಕೆಲಸ ಮಾಡುತ್ತೆ. ಶರೀರ ಯಾವುದೇ ರೋಗಗಳಿಂದ ಒಂದು ತೊಂದರೆಗೊಳಗಾಗದೆ ಶರೀರ ಸುರಕ್ಷಿತವಾಗಿ ಆರೋಗ್ಯದಾಯಕವಾಗಿ ಇರ್ತದೆ. ಅಂತಹ ಎಲ್ಲ ಸತ್ವಗಳು ಆ ಡ್ರೈ ಫ್ರೂಟ್ಸ್ನಲ್ಲಿ ಇದ್ದಾವೆ. ರೋಗ ಬಂದ ಮೇಲೆ ಒದ್ದಾಡೋದಕ್ಕಿಂತ ರೋಗ ಬರದಂತೆ ಶರೀರವನ್ನು ಚೆನ್ನಾಗಿ ಇಟ್ಕೊಳ್ಳೋದಕ್ಕೆ ನಾವು ಬೆಳಗ್ಗೆ ಎದ್ದು ಏನೇನೋ ತಿನ್ನೋದಕ್ಕಿಂತ ಯಾವುದಾದ್ರೂ ಒಂದು 5 ಡ್ರೈ ಫ್ರೂಟ್ಸ್ಗಳನ್ನು ಸೇವನೆ ಮಾಡೋದ್ರಿಂದ ನಾವು 100 ವರ್ಷದವರೆಗೂ ನವ ಯುವಕರಂತೆ, ಚಿರ ಯುವಕರಂತೆ ಬದುಕಬಹುದು. ಹಾಗಿದ್ರೆ what is the science of this dry fruits ಅಂತಕ್ಕಂಥ ವಿಚಾರವನ್ನು ತಿಳ್ಕೊಳ್ತಾ ಯಾವ್ಯಾವ ಡ್ರೈ ಫ್ರೂಟ್ಸನ್ನು ಮುಖ್ಯವಾಗಿ ನಾವು ಸೇವನೆ ಮಾಡ್ಬೋದು ಅನ್ನೋದನ್ನು ಕೂಡ ತಿಳ್ಕೊಳ್ಳೋಣ. ಅಂಜೀರ, ಖರ್ಜೂರ, ಪಿಸ್ತಾ, ಬಾದಾಮಿ, ವಾಲ್ನಟ್ಟು, ಗೋಡಂಬಿ ಇವೆಲ್ಲವುಗಳನ್ನು ಸೇವನೆ ಮಾಡ್ಬೋದು. ಆದರೆ ಇದರಲ್ಲಿ ಯಾವುದಾದ್ರೂ ಒಂದು 5 ನೀವು ಉಪಯೋಗ ಮಾಡೋದು. ಮತ್ತು ಈಗ ಗೋಡಂಬಿ, ಬಾದಾಮಿ, ದ್ರಾಕ್ಷಿ, ವಾಲ್ನಟ್ಟು, ಅಂಜೀರ, ಖರ್ಜೂರ ಇವನ್ನೆಲ್ಲ ಒಂದೊಂದು ಸರಿ ಏನು ಮಾಡೋದಂದರೆ ಯಾವುದಾದ್ರೂ ಇದರಲ್ಲಿ ಒಂದು 5-5 ಬಳಸೋದು. 5-5 ಪಿಸ್ತಾ ಯಾವುದಾದ್ರು ಒಂದು 5. ಇವತ್ತು ಈ ತಿಂಗಳು ಗೋಡಂಬಿ, ಬಾದಾಮಿ, ಅಂಜೀರ, ವಾಲ್ನಟ್ಟು, ದ್ರಾಕ್ಷಿ ಬಳಸಿದ್ರೆ ಮುಂದಿನ ತಿಂಗಳು ಅದರಲ್ಲಿ ವಾಲ್ನಟ್ಟು ತೆಗೆದು ಮತ್ತೆ ಒಂದು ಬೇರೆ ಪ್ರಾಡಕ್ಟನ್ನು, ಬೇರೆ ಒಂದು ಡ್ರೈ ಫ್ರೂಟ್ಸ್ ಹಾಕೋದು. ಒಂದೊಂದೇ ಒಂದೊಂದೇ ಸ್ವಲ್ಪ ಚೇಂಜ್ ಮಾಡ್ತಾ ಹೋಗೋದು. ಒಟ್ಟಿನಲ್ಲಿ 5 ಡ್ರೈ ಫ್ರೂಟ್ಸ್ಗಳನ್ನ ಅಥವಾ 3 ಡ್ರೈ ಫ್ರೂಟ್ಸ್ಗಳನ್ನ ಒಟ್ಟಿಗೆ ತಿನ್ನೋದು ಒಳ್ಳೆಯದು. ಈ ಅಂಜೀರ ದಿನಕ್ಕೆ 1 ಅಥವಾ 2 ತಿನ್ನೋದು, ಖರ್ಜೂರ ದಿನಕ್ಕೆ 1 ಅಥವಾ 2 ತಿನ್ನೋದು, ಗೋಡಂಬಿ, ಬಾದಾಮಿ 3ರಿಂದ 4 ತಿನ್ಬೋದು, ಪಿಸ್ತಾ ಒಂದು 4ರಿಂದ 6 ತಿನ್ಬೋದು, ಒಣ ದ್ರಾಕ್ಷಿ ಒಂದು 10-15 ಸೇವನೆ ಮಾಡ್ಬೋದು ದಿನಕ್ಕೆ. ಇದನ್ನು ರಾತ್ರಿ ನೀರಿನಲ್ಲಿ ನೆನೆಸಿ ಬೆಳಗ್ಗೆ ಎದ್ದು ಸೇವನೆ ಮಾಡೋದು ಅಮೃತಕ್ಕೆ ಸಮ ಅಂತ ಹೇಳ್ತಾರೆ. ಅಂದರೆ ಅದರಲ್ಲಿ ಜೀವ ವಿಕಾಸ ಆಗಿರುತ್ತೆ. ಆ ಡ್ರೈ ಫ್ರೂಟ್ಸ್ಗಳಲ್ಲಿ ಜೀವ ವಿಕಾಸ ಆದಾಗ ಅದರ ಒಂದು ಶಕ್ತಿ 100 ಪಟ್ಟು ಹೆಚ್ಚಿಗೆ ಆಗುತ್ತೆ. ಹಾಗೆ ನೀವು ತಿನ್ನೋದಕ್ಕಿಂತ ಅದನ್ನು ನೆನೆಸಿ ತಿಂದರೆ ಅದರ ಶಕ್ತಿ 100 ಪಟ್ಟು ಹೆಚ್ಚಿಗೆ ಆಗುತ್ತೆ. ಹೀಗೆ ತಿಂದು ನೋಡಿ, ನಿಮಗೆ ಸುಸ್ತು, ನಿಶಕ್ತಿ, ಮೂಡ್ ಸ್ವಿಂಗ್ ಆಗೋದು, ಆಮೇಲೆ ಕೆಲವೊಂದಿಷ್ಟು ನರ ದೌರ್ಬಲ್ಯತೆ, ಲೈಂಗಿಕ ಸಮಸ್ಯೆಗಳು ಹಾಗೂ ಅಜೀರ್ಣದ ಸಮಸ್ಯೆ, ಮಲಬದ್ಧತೆ ಸಮಸ್ಯೆ, ಇವೆಲ್ಲವೂ ಕೂಡ ತನ್ನಿಂತಾನೇ ಗುಣ ಆಗ್ತಾ ಹೋಗ್ತವೆ. ಯಾಕಂದರೆ ಡ್ರೈ ಫ್ರೂಟ್ಸ್ಗಳಲ್ಲಿ ನಮ್ಮ ಶರೀರಕ್ಕೆ ಬೇಕಾಗುವಷ್ಟು ಬೇಕಾದ ಸ್ಥಿತಿಯಲ್ಲಿ ಪೋಷಕಾಂಶಗಳಿರ್ತವೆ. ಪ್ರೋಟೀನ್, ಮಿನರಲ್ಸ್ಗಳು ತುಂಬ ಯಥೇಚ್ಛವಾಗಿ ಇದರಲ್ಲಿ ಇರ್ತವೆ, ವಿಟಮಿನ್ಸ್ಗಳಿರ್ತವೆ, ಫೈಬರ್ನ ಅಂಶವೂ ಕೂಡ ಚೆನ್ನಾಗಿರುತ್ತೆ. ಎಲ್ಲ ಸಂಪೂರ್ಣ ಆಹಾರ ಅಂತ ಹೇಳ್ಬೋದು ಈ ಡ್ರೈ ಫ್ರೂಟ್ಸನ್ನು. ಈಗೆಲ್ಲವನ್ನು ನಾನು ಹೇಳಿರುವ ಒಂದು ನಿಗದಿತ ಪ್ರಮಾಣದಲ್ಲಿ ನೆನೆಸಿ ಅವುಗಳನ್ನು ಬೆಳಗ್ಗೆ ಎದ್ದು ಅಗದಗದು ತಿನ್ನೋದು ಬಹಳ ಒಳ್ಳೆಯದು. ಜ್ಯೂಸ್ ಮಾಡಿ ಕುಡಿಯೋದಕ್ಕಿಂತ ಅಗದಗದು ತಿನ್ನೋದೇ ಬಹಳ ಒಳ್ಳೆಯದು. ಹೀಗೆ ಸೇವಿಸಿದರೆ ನೋಡಿ, ನಿಮಗೆ ಯಾವ ಟಾನಿಕ್ಕು ಬೇಕಾಗಿಲ್ಲ, ಅಷ್ಟು ನಿಮ್ಮ ಶರೀರ ಸುರಕ್ಷಿತವಾಗಿರ್ತದೆ. ಒಂದು ಟಾನಿಕ್ ಬೇಕಲ್ಲ ಶರೀರಕ್ಕೆ, ಯಾವುದಾದ್ರು ಟಾನಿಕ್ಕನ್ನು ಕುಡಿದು ಏನೇನೋ ಮಾಡ್ಕೊಂಡು ಆರೋಗ್ಯ ಹಾಳು ಮಾಡ್ಕೊಳ್ಳೋದಕ್ಕಿಂತ ಆ ಪೌಡ್ರು, ಈ ಪೌಡ್ರು, ಪ್ರೋಟೀನ್ ಪೌಡ್ರು, ಮಲ್ಟಿವಿಟಮಿನ್ ಔಷಧಿಗಳು ಎದಕ್ಕೆ ಬೇಕಾವೆಲ್ಲ? ಸಪ್ಲಿಮೆಂಟ್ ತೆಗೆದುಕೊಳ್ಳೋದ್ರಿಂದ ಏನಾಗುತ್ತೆ, ಟಾಕ್ಸಿಸಿಟಿ ಜಾಸ್ತಿ ಆಗುತ್ತೆ. ವಿಟಮಿನ್ ಎಗೊಂದು, ವಿಟಮಿನ್ ಬಿಗೊಂದು, ವಿಟಮಿನ್ B12ಗೊಂದು, ಕ್ಯಾಲ್ಸಿಯಮ್ಗೊಂದು, ಅದಕ್ಕೊಂದು ಇದಕ್ಕೊಂದು, ವಿಟಮಿನ್ D3ಗೆ ಏನೇನೋ ಡೆಫಿಷಿಯನ್ಸಿ, ಅದಕ್ಕೆಲ್ಲ ಔಷಧಿ ತೆಗೆದುಕೊಳ್ಳೋದಕ್ಕಿಂತ ಇದನ್ನು ತಿಂದರೆ ಯಾವ ಡೆಫಿಷಿಯನ್ಸಿನೂ ಬರೋದಿಲ್ಲ ಶರೀರಕ್ಕೆ. ಶರೀರ ರೀಚಾರ್ಜ್ ಆಗುತ್ತೆ, ಶರೀರದ ಡೆಫಿಷಿಯನ್ಸಿಗಳು ಅಂದರೆ ಕೊರತೆಗಳು ಕಮ್ಮಿ ಆಗ್ತವೆ. ಆಮೇಲೆ ಪೋಷಕ ಸತ್ವಗಳ ಕೊರತೆ ಕಮ್ಮಿ ಆಯಿತು ಅಂದರೆ ಜೀವಕೋಶಗಳಲ್ಲಿ ಶಕ್ತಿ ಬರ್ತದೆ, ಆವಾಗ ಆಯಸ್ಸು ವೃದ್ಧಿ ಆಗುತ್ತೆ, ಆರೋಗ್ಯನೂ ಗಟ್ಟಿ ಆಗುತ್ತೆ. This simple science. ಅದಕ್ಕೆ ಬೆಳಗ್ಗೆ ಎದ್ದು ಅದೇನೇನೋ ತಿನ್ನೋದಕ್ಕಿಂತ bed coffee, bed tea ಕುಡಿದು ಬೇಗ ಡೆಡ್ ಆಗೋದಕ್ಕಿಂತ ಡ್ರೈ ಫ್ರೂಟ್ಸ್ಗಳನ್ನ ತಿನ್ನಿ, ಕಷಾಯಗಳನ್ನ ಕುಡಿದು ನಿಮ್ಮ ಆರೋಗ್ಯವನ್ನು ಚೆನ್ನಾಗಿಟ್ಕೊಳ್ಳಿ ಅಂತಕ್ಕಂಥ ಮಾತನ್ನು ಹೇಳ್ತಾ, ಈ ಮಾಹಿತಿ ಇಷ್ಟ ಆದರೆ ತಮ್ಮ ಬಂಧು ಮಿತ್ರರೊಂದಿಗೆ ಶೇರ್ ಮಾಡ್ಕೊಳ್ಳಿ. ಜೊತೆಗೆ ತಾವಿನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ಆಶ್ರಮದಲ್ಲಿ 5 ದಿನದ ವಿಶೇಷ yoga ಆರೋಗ್ಯ ತರಬೇತಿ ಶಿಬಿರ ಇರ್ತದೆ. 5 ದಿವಸದಲ್ಲಿ ನಾವು ನಿಮ್ಗೆ ಏನು ಹೇಳ್ಕೊಡ್ತೇವೆ ಅಂದರೆ, ಯಾವ ರೀತಿ ಆಹಾರ ಸೇವನೆ ಮಾಡಬೇಕು, ಚೆನ್ನಾಗಿ 100 ವರ್ಷ ಬದುಕಬೇಕಂದ್ರೆ yoga pranayama ಹೇಗೆ ಮಾಡಬೇಕು, ಯಾಕಂದರೆ ಸರಿಯಾಗಿ ಮಾಡಿದ್ರೆ pranayama, ಸರಿ ತಪ್ಪಿದರೆ ಪ್ರಾಣಕ್ಕೆ ಯಮ ಆಗುತ್ತೆ. ಅದನ್ನು pranayama ಯೋಗವನ್ನು ಮಾಡುವ ಸರಿಯಾದ ವಿಧಾನ ಎಲ್ಲ ಹೇಳಿಕೊಡ್ತೇವೆ. ಅಲ್ಲಿ ಭಾಳ ಜನ ಶುಗರು BP ಇರೋರು ಬರ್ತಾರಲ್ಲ, ಅವ್ರು 5 ದಿವಸಕ್ಕೆ ಕೆಲವರು ಮಾತ್ರೆಗಳನ್ನೇ ಬಿಟ್ಬಿಡ್ತಾರೆ, ಅಷ್ಟೊಂದು ಪರಿವರ್ತನೆಗಳಾಗ್ತವೆ. ಹಾಗಾಗಿ yoga, ayurveda, ಆಹಾರ ಪದ್ಧತಿಯನ್ನು ನಾವು ಸರಿಯಾಗಿ ತಿಳ್ಕೊಂಡ್ರೆ ನಾವು ಆಸ್ಪತ್ರೆಗಳ ಮೆಟ್ಲು ಹತ್ತದೇ ಬೇಕಾಗಿಲ್ಲ. ನಾವು ಬದುಕಿರೋರಿಗೆ ಆರೋಗ್ಯದಿಂದ ನೆಮ್ಮದಿಯಿಂದ ಬದುಕ್ಬೋದು. ಇಲ್ಲ ನನ್ನ ಮನುಷ್ಯ ಏನಂದರೆ ದುಡ್ದಿರೋ ಸಂಪತ್ತೆಲ್ಲ ಆಸ್ಪತ್ರೆ ಪಾಲಾಗಿ ಒದ್ದಾಡಿ ಒದ್ದಾಡಿ ಸಾಲ ಸೂಲ ಮಾಡಿದರೂ ಆಸ್ಪತ್ರೆ ಬಿಲ್ ಕಟ್ಟಲಿಕ್ಕೆ ಆಗದಷ್ಟು ಒಂದು ಕೆಟ್ಟ ಪರಿಸ್ಥಿತಿಯಲ್ಲಿ ಅವನ ಜೀವನದಲ್ಲಿ ತುಂಬ ನರಳಾಡ್ತಾನೆ. ಅದಕ್ಕೆ ಅಂಥ ಪರಿಸ್ಥಿತಿಗೆ ಹೋಗೋದು ಬೇಡ ಅಂತ ಹೇಳಿದ್ರೆ ತಾವು ಕೂಡ ಈ ಶಿಬಿರಕ್ಕೆ ಭಾಗವಹಿಸ್ಬೋದು. ಆ ಶಿಬಿರದಲ್ಲಿ ಹೇಳುವ ವಿಚಾರಗಳನ್ನ ಜೀವನದಲ್ಲಿ ಅಳವಡಿಸ್ಕೊಂಡು ಸುಖವಾಗಿ ಬದುಕ್ಬೋದು ಅಂತಕ್ಕಂಥ ಮಾತನ್ನು ಹೇಳ್ತಾ ತಮ್ಮೆಲ್ಲರಿಗೂ ಭಕ್ತಿಯ ಶರಣಾರ್ಥಿ.